ನಮಸ್ತೆ ಸ್ನೇಹಿತರೆ, Vamana3vikrama ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶ ದೇವಾನುದೇವತೆಗಳು ಅವತರಿಸಿದ ಪುಣ್ಯಭೂಮಿ. ಆದ್ರಿಂದಲೇ ಪ್ರಪಂಚದ ಅನೇಕ ಜನರು ಭಾರತಕ್ಕೆ ಬಂದು ಇಲ್ಲಿನ ಧರ್ಮ ಸಂಸ್ಕೃತಿನ ಸ್ವೀಕರಿಸ್ತಿದ್ದಾರೆ. ಭಾರತದಾದ್ಯಂತ ಸಾವಿರಾರು ಪುಣ್ಯಕ್ಷೇತ್ರಗಳಿವೆ. ಅಂತಹ ಪುಣ್ಯಕ್ಷೇತ್ರಗಳಲ್ಲಿ ಪ್ರಮುಖವಾದ 7 ಪುಣ್ಯಕ್ಷೇತ್ರಗಳ ಬಗ್ಗೆ ಈ ದಿನ ತಿಳಿಯೋಣ. ಈ 7 ಯಾತ್ರಾ ಸ್ಥಳಗಳನ್ನು ಸಪ್ತ ನಗರಗಳು ಅಥವಾ ಸಪ್ತಪುರಿಗಳು ಅಂತ ಹಲವಾರು ಹೆಸರಿನಿಂದ ಜನ ಕರೀತಾರೆ. ಜೀವನದಲ್ಲಿ ಒಂದು ಬಾರಿಯಾದರೂ ಈ 7 ಯಾತ್ರಾ ಸ್ಥಳಗಳನ್ನು ಸಂದರ್ಶಿಸಿದ್ರೆ ಜನನ ಮರಣ ಚಕ್ರದಿಂದ ಬಿಡುಗಡೆಗೊಂಡು ಮೋಕ್ಷ ಸಿಗುತ್ತದೆ ಅಂತ ಸನಾತನ ಹಿಂದೂ ಧರ್ಮೀಯರು ನಂಬಿದ್ದಾರೆ. ಆದ್ರಿಂದ ಈ ನಗರಗಳನ್ನು ಸಪ್ತ ಮೋಕ್ಷಯೋಗ್ಯ ಸ್ಥಳಗಳು ಅಂತ ಜನ ಗುರುತಿಸ್ತಾರೆ. ಸನಾತನ ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಈ 7 ಯಾತ್ರಾ ಸ್ಥಳಗಳ ಬಗ್ಗೆ ಹಲವಾರು ಶ್ಲೋಕಗಳು ಉಲ್ಲೇಖ ಇವೆ. ಅದರಲ್ಲಿ ಪ್ರಮುಖವಾದ ಶ್ಲೋಕ ಹೀಗಿದೆ: ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕ ಪುರಿ ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಿಕ ಅಂತ. ಸ್ನೇಹಿತರೆ, ಈ ಶ್ಲೋಕದ ಅರ್ಥ ಹೀಗಿದೆ: ಅಯೋಧ್ಯೆ, ಮಥುರಾ, ಹರಿದ್ವಾರ, ಕಾಶಿ, ಕಂಚಿ, ಪುರಿ ಮತ್ತು ದ್ವಾರಕ ಈ 7 ಸ್ಥಳಗಳು ಮೋಕ್ಷವನ್ನು ನೀಡುವ ಸ್ಥಳಗಳು ಅಂತ ಈ ಶ್ಲೋಕದ ಅರ್ಥ. ಈ ಸ್ಥಳಗಳಿಗೆ ಈ ಮಹತ್ವ ಇರೋದ್ರಿಂದ ಪ್ರತಿನಿತ್ಯ ಲಕ್ಷಾಂತರ ಜನ ಈ ಸ್ಥಳಗಳನ್ನು ಸಂದರ್ಶಿಸ್ತಾರೆ. ಈ ಸಪ್ತ ಸ್ಥಳಗಳಲ್ಲಿ ಮೊದಲನೇ ನಗರನೇ ಅಯೋಧ್ಯೆ, ಪ್ರಭು ಶ್ರೀರಾಮನ ಜನ್ಮಸ್ಥಳ. ಸರಯೂ ನದಿಯ ದಂಡೆ ಮೇಲಿರುವ ಈ ಸ್ಥಳ ರಾಮ ಜನ್ಮಭೂಮಿ ಎಂದೇ ಲೋಕಪ್ರಸಿದ್ಧ. ಇತ್ತೀಚೆಗೆ ಇಲ್ಲಿ ಭವ್ಯವಾದ ಶ್ರೀರಾಮನ ಮಂದಿರ ನಿರ್ಮಾಣ ಆಗಿ ಕೋಟ್ಯಾಂತರ ಭಾರತೀಯರ ಕನಸು ನನಸಾಗಿದೆ. ರಾಮನ ಪೂರ್ವಜರಾದ ಇಕ್ಷ್ವಾಕು ವಂಶಜರು ಇದೇ ನಗರದಲ್ಲಿ ಆಡಳಿತ ಮಾಡಿದ್ರು ಅನ್ನೋ ಉಲ್ಲೇಖ ರಾಮಾಯಣದಲ್ಲಿದೆ. ಎರಡನೇ ನಗರ ಮಥುರಾ ನಗರ, ಶ್ರೀಕೃಷ್ಣ ಪರಮಾತ್ಮನ ಜನ್ಮಸ್ಥಳ. ಇದು ಯಮುನಾ ನದಿಯ ದಂಡೆ ಮೇಲಿದೆ. ಇಲ್ಲಿ ಶ್ರೀಕೃಷ್ಣನ ಭವ್ಯವಾದ ದೇವಾಲಯ ಇದೆ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ವಸುದೇವ ಮತ್ತು ದೇವಕಿಯರು ಜನ್ಮ ಕೊಟ್ಟರು ಅನ್ನೋ ಉಲ್ಲೇಖ ಭಾಗವತ ಮತ್ತು ಮಹಾಭಾರತ ಮುಂತಾದ ಪ್ರಮುಖ ಹಿಂದೂ ಗ್ರಂಥಗಳಲ್ಲಿ ಇದೆ. ಮೂರನೇ ನಗರ ಹರಿದ್ವಾರ, ಅಂದರೆ ಮಾಯಾನಗರಿ. ಇದು ಗಂಗಾ ನದಿ ಬಯಲು ಪ್ರದೇಶವನ್ನು ಸೇರುವ ಪ್ರಮುಖ ಸ್ಥಳ ಆಗಿರೋದ್ರಿಂದ ಇದಕ್ಕೆ ಗಂಗಾದ್ವಾರ ಅಂತಾನೂ ಕರೀತಾರೆ.
ಹಿಂದೂ ಗ್ರಂಥಗಳ ಪ್ರಕಾರ ಹರಿದ್ವಾರ ಅಮೃತದ ಬಿಂದುಗಳು ಬಿದ್ದ ಸ್ಥಳ ಆಗಿದೆ. ಆದ್ರಿಂದ ಪ್ರತಿನಿತ್ಯ ಸಾವಿರಾರು ಭಕ್ತರು ಇಲ್ಲಿನ ಹರ್ಕಿ ಪೌರಿ ಎನ್ನುವ ಸ್ಥಳದಲ್ಲಿ ಪುಣ್ಯ ಸ್ನಾನ ಮಾಡ್ತಾರೆ. ಇಲ್ಲಿ ಪ್ರತಿದಿನ ಸಂಜೆ ನಡೆಯುವ ಗಂಗಾರತಿ ನೋಡಲು ಸಾವಿರಾರು ಜನ ನೆರೆದಿರ್ತಾರೆ. ನಾಲ್ಕನೇ ನಗರ ಕಾಶಿ. ಇದು ಕೂಡ ಗಂಗಾ ನದಿಯ ದಂಡೆ ಮೇಲಿದೆ. ಭಾರತದಲ್ಲಿ ಇರುವ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದು. ಶಿವ ಇಲ್ಲಿ ವಿಶ್ವನಾಥನಾಗಿ ನೆಲೆಸಿದ್ದಾನೆ. ಕಾಶಿಯಲ್ಲಿ ಮರಣ ಹೊಂದಿದ್ರೆ ಮುಕ್ತಿ ಸಿಗುತ್ತದೆ ಅನ್ನೋ ನಂಬಿಕೆ ಹಿಂದೂಗಳಲ್ಲಿ ಇದೆ. ಇಲ್ಲಿನ ಗಂಗಾ ನದಿಯ ದಂಡೆ ಮೇಲೆ ಹರಿಶ್ಚಂದ್ರ ಘಾಟ್, ಮಣಿಕರ್ಣಿಕಾ ಘಾಟ್ ಮುಂತಾದ ಪ್ರಮುಖ ಘಾಟ್ಗಳಿವೆ. ಐದನೇ ನಗರ ಕಂಚಿ ಅಥವಾ ಇವತ್ತಿನ ಕಾಂಚೀಪುರಂ. ಇದು ಪಾಲಾರ್ ನದಿಯ ದಂಡೆ ಮೇಲಿದೆ. ಇಲ್ಲಿ ಕಂಚಿ ವರದರಾಜಸ್ವಾಮಿ ಮತ್ತು ಕಾಮಾಕ್ಷಿಯ ಪ್ರಸಿದ್ಧ ದೇವಾಲಯಗಳಿವೆ. ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ರಾಮಾನುಜಾಚಾರ್ಯರು ಇಲ್ಲಿ ಅಧ್ಯಯನ ಮಾಡಿದ್ರು ಅನ್ನುವ ಉಲ್ಲೇಖ ಕೂಡ ಇದೆ. ಆರನೇ ನಗರ ಉಜ್ಜಯಿನಿ. ಇದು ಕ್ಷಿಪ್ರಾ ನದಿಯ ದಂಡೆ ಮೇಲಿದೆ. ಭಾರತದಲ್ಲಿರುವ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಶಿವ ಮಹಾಕಾಲೇಶ್ವರನಾಗಿ ನೆಲೆಸಿದ್ದಾನೆ. ಏಳನೆಯ ಮತ್ತು ಕೊನೆಯ ನಗರ ದ್ವಾರಕಾ. ಶ್ರೀಕೃಷ್ಣ ಮಥುರಾದಿಂದ ಗುಜರಾತ್ ಸಮುದ್ರ ತೀರಕ್ಕೆ ಬಂದು ಸಮುದ್ರದ ಮಧ್ಯದಲ್ಲಿ ಒಂದು ನಗರನ ನಿರ್ಮಾಣ ಮಾಡ್ತಾನೆ. ಅದೇ ದ್ವಾರಕಾ ನಗರ. ಶ್ರೀಕೃಷ್ಣ ಪರಂಧಾಮ ಪ್ರವೇಶಿಸಿದ ನಂತರ ಇದು ಸಮುದ್ರದಲ್ಲಿ ಮುಳುಗಿದೆ. ಈಗ ಸಮುದ್ರದ ತೀರದಲ್ಲಿ ಶ್ರೀಕೃಷ್ಣನ ಭವ್ಯವಾದ ದ್ವಾರಕಾಧೀಶ ಎಂಬ ದೇವಾಲಯ ಇದೆ. ಇದು ಹಿಂದೂಗಳು ನಂಬುವ ಸಪ್ತಪುರಿಗಳು ಅಥವಾ ಸಪ್ತ ಮೋಕ್ಷಯೋಗ್ಯ ನಗರಗಳು.